ಸೋಮವಾರಪೇಟೆ ಪಟ್ಟಣದ ಸಮೀಪದ ಕಿಬ್ಬೆಟ್ಟ ರಸ್ತೆಯಲ್ಲಿ ನಡೆದ ದರೋಡೆ ಪ್ರಕರಣವನ್ನು ಭೇದಿಸಿ ಕೇವಲ ಎರಡು ವಾರದಲ್ಲಿ ಕುಖ್ಯಾತ ಆರೋಪಿಗಳನ್ನು ಬಂಧಿಸಿದ ಪೊಲೀಸ್ ತಂಡವನ್ನು ಜಯಕರ್ನಾಟಕ ಸಂಘಟನೆ ವತಿಯಿಂದ ಸೋಮವಾರ ಸಂಜೆ ಪತ್ರಿಕಾ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಲಾಯಿತು. ಜಯಕರ್ನಾಟಕ ಸಂಘಟನೆಯ ತಾಲೂಕಾಧ್ಯಕ್ಷ ಸಿಬಿ ಸುರೇಶ್ ಶೆಟ್ಟಿ ಮಾತನಾಡಿ, ರಾಜಕೀಯ ಒತ್ತಡವಿಲ್ಲದಿದ್ದರೆ ಕ್ರಿಮಿನಲ್ಗಳು ಮತ್ತು ರೌಡಿಗಳನ್ನು ಪೊಲೀಸರು ಮಟ್ಟ ಹಾಕ್ತಾರೆ. ಜನಪ್ರತಿನಿಧಿಗಳು ಹಾಗೂ ಪ್ರಭಾವಿ ರಾಜಕಾರಣಿಗಳು ಸಮಾಜಘಾತುಕರ ಪರವಾಗಿ ತನಿಖಾಧಿಕಾರಿಗಳಿಗೆ ಒತ್ತಡ ತರಬಾರದು ಅಂತ ಮನವಿ ಮಾಡಿದರು.
ನಮ್ಮ ಪಕ್ಷದವನು ಅನ್ನೋ ಬಲ ಸಪೋರ್ಟ್ ಬಂದಾಗ ಅವರಿಗೆ ಕೆಲಸ ಮಾಡೋಕ್ಕೆ ಒತ್ತಡ ಆಗುತ್ತೆ. ಅವರು ಹೆಂಡತಿ ಮಕ್ಕಳನ್ನ ಅವ್ರ ಮನೇನ ಮಠನ ಮರೆತು ಅವ್ರನ್ನ ಯಾವ ರೀತಿ ಇದ್ದಾರೆ ಅಂತ ಗೊತ್ತಿಲ್ಲ, ಅವ್ರನ್ನ ನೋಡ್ಕೊಳಕ್ಕಾಗದೆ ರಾತ್ರಿ ಹಗಲು ಅಂತ ಇಲ್ಲದೆ ಕೆಲಸ ಮಾಡ್ತಿರ್ತಾರೆ ಪೊಲೀಸರು.
ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಗಂಗಾಧರಪ್ಪ, ಇನ್ಸ್ಪೆಕ್ಟರ್ ಮುದ್ದು ಮಾದೇವ, ಸಬ್ ಇನ್ಸ್ಪೆಕ್ಟರ್ಗಳಾದ ಗೋಪಾಲ್ ರವಿ, ಎಎಸ್ಐ ಕಾಳಿಯಪ್ಪ, ಸಿಬ್ಬಂದಿಗಳಾದ ಸುಧೀಶ್, ದಯಾನಂದ, ಅನಂತ್, ರಂಜಿತ್, ಉದಯ, ರಮೇಶ್, ಪ್ರಕಾಶ್, ಮಲ್ಲೇಶ್, ಲೋಕೇಶ್, ಪ್ರವೀಣ್, ಬಾಬು, ಸಂತೋಷ್ ಅವರನ್ನು ಸನ್ಮಾನ ಮಾಡಲಾಯಿತು.
ಕೊಡಗು ಪೊಲೀಸಿಗೆ ಮತ್ತು ನಮಗೆ ಎಲ್ಲರಿಗೂ ಒಂದು ಒಂದು ತೃಪ್ತಿ, ಒಂದು ಒಂದು ಸಮಾಧಾನ ತಂದಿದೆ ಮತ್ತು ಅವ್ರಿಗೂ ಒಂದು ಸಮಾಧಾನ ತಂದಿದೆ ಅಂತೇಳಿ ನಾವು ಭಾವಿಸ್ತೀವಿ. ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸಾಹೇಬರು ಡಿ ಎಸ್ ಪಿ ಸಾಹೇಬರು ಬಂದಿದ್ದ ಬಂದಿರುವಂಥದ್ದು ಮತ್ತು ನೀವೆಲ್ಲರೂ ಸೇರಿರುವಂಥದ್ದು ಒಂದು ಸಂತೋಷ ತಂದಿದೆ. ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.